ಶಾಸಕ ಶರತ್ ಬಚ್ಚೇಗೌಡರವರ ಜನ್ಮದಿನದ ಅಂಗವಾಗಿ ಸೂಲಿಬೆಲೆ ಹೋಬಳಿ ಬೆಂಡಿಗಾನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ತಮ್ಮ ಜನ್ಮದಿನಾಚರಣೆ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳದ ಹಿನ್ನೆಲೆಯಲ್ಲಿ ಮೊದಲೇ ಕಾರ್ಯಕರ್ತರಿಗೆ ಕರೆ ನೀಡಿದ್ದ ಶಾಸಕ ಶರತ್ ಬಚ್ಚೇಗೌಡ ಹಾರ, ಶಾಲು, ಪೇಟ ಬದಲಾಗಿ ಅದಕ್ಕೆ ವ್ಯಯಿಸುವ ಹಣದಲ್ಲೇ ನೋಟ್ಬುಕ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ತಂದುಕೊಡುವಂತೆ ತಿಳಿಸಿದ್ದರು. ಅದರಂತೆ ಸಹಸ್ರಾರು ಕಾರ್ಯಕರ್ತರು ನೋಟ್ಬುಕ್, ಪೆನ್, ಪೆನ್ಸಿಲ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ತಂದು ಶುಭ ಕೋರಿದರು. ಶಾಸಕ ಶರತ್ ಬಚ್ಚೇಗೌಡ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ರಕ್ತದಾನ ಶಿಬಿರದಲ್ಲಿ 79 ಯೂನಿಟ್ ರಕ್ತ ಸಂಗ್ರಹ ಮಾಡುವುದರ ಮೂಲಕ ರಕ್ತನಿಧಿಗೆ ಹಸ್ತಾಂತರಿಸಲಾಯಿತು.
ಅಂತ ಹೇಳಿದ್ದೇನೆಂದ್ರೆ, ಯಾವುದೇ ಕಾರಣಕ್ಕೆ ದುಂದು ವೆಚ್ಚ ಮಾಡಬಾರ್ದು.
ಸುರೇಶ್ ಅವರು.
ಏನಾದರೂ ನಾವು ಮಾಡಿದ್ರೆ ಒಂದು 10 ಜನಕ್ಕೆ ಒಳ್ಳೆ ಕೆಲಸಗಳು ಮಾಡಬೇಕು.
ದೊಡ್ಡನಬ್ಬಿ ಗ್ರಾಮ ಪಂಚಾಯತಿ.
ನಾವು ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಕೊಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾವು ಬಚ್ಚೇಗೌಡರ ಅಭಿಮಾನಿಗಳೆಲ್ಲ ಸೇರ್ಕೊಂಡು ನಿನ್ನೆ ನಮ್ಮ ಗೌತಮ್ ಕಾಲೋನಿ ಮತ್ತು ಸಿದ್ಧಾರ್ಥ ನಗರ ಮತ್ತು ಉಪ್ಪಾರಹಳ್ಳಿ ಶಾಲೆಗಳನ್ನ ಒಂದು ದಿನಕ್ಕೆ ಶೈಕ್ಷಣಿಕ ಪ್ರವಾಸವನ್ನು ಕಳಿಸಿದ್ವಿ. ಅದೇ ರೀತಿಯಾಗಿ ನಮ್ಮೆಲ್ಲ ಯುವಕರು ಸೇರಿಕೊಂಡು ಸುಮಾರು ಒಳ್ಳೆಯ ನೋಟ್ಬುಕ್ಗಳು, ಪೆನ್ನುಗಳು, ಜಾಮಿಟ್ರಿ ಬಾಕ್ಸ್ಗಳು ಇಂಥವೆಲ್ಲ ತಂದಿದ್ದಾರೆ. ಶರತ್ ಬಚ್ಚೇಗೌಡರು ಮುಂದಿನ ದೂರದೃಷ್ಟಿ ನಾಯಕರು. ಅವ್ರು ಏನೇ ಏನೇ
ಬಿಎಂಆರ್ಡಿ ಅಧ್ಯಕ್ಷ ಕೇಶವಮೂರ್ತಿರವರು, ವಾಸಣ್ಣವರು, ಸುರೇಶ್ ಅವರು.
ಮತ್ತು ಶಾಶ್ವತ ಅಭಿವೃದ್ಧಿ ಅಧಿಕಾರರು. ಅವ್ರು ಏನೇ ಕೆಲಸ ಮಾಡಿದ್ರು ಶಾಶ್ವತವಾಗಿರುವಂಥ ಕೆಲಸಗಳು ಮಾಡ್ತಾರೆ.
ಶುಭ ಕೋರ್ತಾ ಇದ್ದಾರೆ.
ಒಳ್ಳೊಳ್ಳೆ ಅಭಿವೃದ್ಧಿಗಳು ಮಾಡಿದ್ದಾರೆ.
ಮಾನ್ಯ ಶಾಸಕರಿಗೆ.
ನಮಗೆ 100 ಕೋಟಿ ವೆಚ್ಚದಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಮಾಡಿಸೋದು.
ಧರ್ಮರಾಜ್ ಅವರು.
ಅದು ಮಾಡಿಸೋದಕ್ಕೆ ಏನು ಕಾರಣ ಅಂದರೆ, ಸುಮಾರು ಬಟ್ಟೆ ಒಗೆದು ಒಣಗಾಕೋ ಸಮಯದಲ್ಲಿ ಒಂದು ಮಹಿಳೆ ಮತ್ತು ಮಗುಗೆ ಡ್ಯಾಮೇಜ್ ಆಗಿ ಪ್ರಾಣ ಬಿಡ್ತಾರೆ. ಅದನ್ನು ಮನಗಂಡಂಥ ಶಾಸಕರು 15 ದಿನದಲ್ಲೇ ನಮ್ಮ ಜಾರ್ಜ್ ಸಾಹೇಬ್ರನ್ನ ಕೇಳಿ ಅಂಡರ್ಗ್ರೌಂಡ್ ಕೇಬಲನ್ನು ಮಾಡಿಸಿರ್ತಾರೆ. ಈ ಥರ ನೂರಾರು ಅವ್ರ ಕಾರ್ಯಗಳನ್ನ ಹೇಳಬೇಕಾದ್ರೆ ನಮಗೆ ದಿನಗಟ್ಟಲೆ ಬೇಕು. ಆದರೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಸಚಿವರಾಗಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರಾಗಬೇಕಂತೇಳಿ ನಮ್ಮೆಲ್ಲರ ಒತ್ತಾಸೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತೀವಿ.
ಈ ಬಾರಿ ಸಚಿವರಾಗ.